Boss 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 boss
But not the same father.
Excuse me PC, ಚೂರು ಎಸಿ ಹಾಕಮಲ್ಲ ಆಟಪ್ಸೆಗೆ.
Boss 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 ಜೈ ಡಿ ಬಾಸ್. ಆಗಿರ್ಬೇಕು.
ಈ ದಿನ ಬೆಂಗಳೂರು ಜಿಲ್ಲೆ ಗಡಿ ಭಾಗವಾದಂತಹ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಿದರಗುಪ್ಪೆ ಗ್ರಾಮದಲ್ಲಿ ದರ್ಶನ್ ಅಭಿಮಾನಿಗಳ ಸಂಘದಿಂದ ಈ ದಿನ ಏನು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದರ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೀಟ್ ಬುಕ್ಸ್ಗಳು, ನೋಟ್ ಬುಕ್ಸ್ ಕೊಡುವಂಥದ್ದು, ಅನ್ನ ಸಂತರ್ಪಣೆ. ಕಾನೂನಿನ ಅಡಿಯಲ್ಲಿ ಸಿಲುಕಿದ್ದಾರೆ. ಅದು ನ್ಯಾಯಾಂಗ ತುಂಬ ಗಂಭೀರವಾಗಿ ತಗೊಂಡು ಅವ್ರನ್ನ ಏನು ಶಿಕ್ಷೆಗೊಳಪಡಿಸಿದ್ದಾರೆ, ಅವ್ರನ್ನ ದಯವಿಟ್ಟು ಕನ್ನಡ ಚಲನಚಿತ್ರರಂಗಕ್ಕೆ ಒಳ್ಳೇದಾಗಬೇಕಂತ ಅತಿ ನ್ಯಾಯಾಲಯ ನಮಗೆ ದೇವಸ್ಥಾನ ಇದ್ದಂಗೆ, ನ್ಯಾಯಾಧೀಶರು ನಮ್ಮ ದೇವರಿದ್ದಂಗೆ. ಇದನ್ನೆಲ್ಲ ಪರಿಗಣಿಸಿ ದಯವಿಟ್ಟು ಅವರಿಗೆ ಬೇಗ ಬಿಡುಗಡೆಯಾಗುವಂಥ ಒಂದು ಒಳ್ಳೆ ಇದನ್ನು ಕೊಡಲಿ ಅಂತ ಈ ಮೂಲಕ ನಾವು ನ್ಯಾಯಾಧೀಶರನ್ನು ಸಹ ಕೇಳ್ಕೊತೀವಿ. ಕನ್ನಡ ಚಿತ್ರರಂಗ ಕೆಲವೇ ಕೆಲವು ನಾಯಕರ ನಟರಿಂದ ತುಂಬ ಬೆಳೀತಾ ಇದೆ, ಅದನ್ನು ಪರಿಗಣನೆಗೆ ತಗೊಳ್ಳಿ. ಏನು ಈ ಕನ್ನಡ ಚಿತ್ರರಂಗ ಬೆಳೀಬೇಕು, ಇಂಥವರೆಲ್ಲ ಅಚಾತುರ್ಯವಾಗಿ ಏನು ಸಿಲುಕೊಂಡಿದ್ದಾರೆ ಬೇಗ ಹೊರಗಡೆ ಬರಲಿ. ನಿಮ್ಮ ದೇವರ ಸ್ಥಾನದಲ್ಲಿ ಕಾಣ್ತಾ ಇದ್ದೀವಿ, ನಿಮ್ಮ ನ್ಯಾಯ ಒಳ್ಳೆಯದಕ್ಕೆ ಉಪಯೋಗ ಆಗಲಿ ಅಂತ ಈ ದಿನ ನಿಮ್ಮನ್ನು ಮಾಧ್ಯಮಗಳ ಮೂಲಕ ಕೇಳ್ಕೊತಾ ಇದ್ದೀವಿ.
ಗ್ರಾಮದಲ್ಲಿ ಡಿ ಬಾಸ್ ಅಭಿಮಾನಿಗಳ ಬಳಗದ ವತಿಯಿಂದ ಈ ಡೆವಿಲ್ ಸಿನಿಮಾದ ಉದ್ಘಾಟನೆ ಮತ್ತು ಅದರ ಪ್ರಯುಕ್ತ ಅನ್ನ ಸಂತರ್ಪಣೆ ಮತ್ತು ಸ್ಕೂಲ್ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ನಮ್ಮ BR ಮೂರ್ತಿಯವರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಡೆವಿಲ್ ಚಿತ್ರ ಈ ದಿನ ಬಿಡುಗಡೆಯಾಗಿ ಶತದಿನೋತ್ಸವ ಆಚರಿಸಲೆಂದು ಈ ಶುಭ ಸಂದರ್ಭದಲ್ಲಿ ಕೋರ್ಕೊಳ್ಳುತ್ತೇವೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಪ್ರತಿ ವರ್ಷದಂತೆ ಅವ್ರದ್ದು ಮೂವಿ ರಿಲೀಸ್ ಆದಾಗೆಲ್ಲ ನಾವು ಏನಾದರೂ ಒಂದು ಮಾಡ್ತಾನೆ ಇರ್ತೀರಿ. ಥಿಯೇಟ್ರ್ ಹತ್ರ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅನ್ನ ಸಂತರ್ಪಣೆ ಇದೆಲ್ಲ ಮಾಡ್ತಾಯಿದ್ವಿ. ಈ ವರ್ಷ ವಿಶೇಷವಾಗಿ ನಮ್ಮ ಜೊತೆ ಮೂರ್ತಣ್ಣವರು ನಮ್ಮ ಜೊತೆ ಕೈ ಜೋಡಿಸಿ ಮಾಡೋಣ, ಜೋರಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಮಕ್ಕಳಿಗೆ ಪರೀಕ್ಷಾ ಫಲಕ ಹಾಗೂ ನೋಟ್ಬುಕ್ಕು ಇದನ್ನೆಲ್ಲ ಕೊಟ್ಟು ಮಾಡಿದ್ದೀರಿ. ಮತ್ತು ಈ ಚಿತ್ರ ಶತದಿನೋತ್ಸವ ಆಚರಿಸಲಿ ಎಂದು ನಾವು ಕೇಳ್ಕೊತಾ ಇದ್ದೀವಿ. ದರ್ಶನ್ ಅವ್ರಿಗೂ ಒಳ್ಳೇದಾಗಲಿ. ಕಾನೂನಾತ್ಮಕವಾಗಿ ಅವರು ಒಳಗಡೆ ಇದ್ದಾರೆ, ಕಾನೂನು ಎಲ್ಲರಿಗೂ ಒಂದೇ. ಹಾಗಾಗಿ ಅವರು ಆದಷ್ಟು ಬೇಗ ಹೊರಗಡೆ ಬಂದರೆ ತುಂಬ ಒಳ್ಳೆಯದು. ಮೂಲ ಮೂಲೆಯಲ್ಲೂ ದರ್ಶನ್ ಬಾಸ್ ಅವರ ಅಭಿಮಾನಿಗಳು ವಿಶೇಷವಾದ ಯಾರು ಮಾಡ್ದಿರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಕನ್ನಡ ಚಿತ್ರರಂಗನ ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ಕೇಳ್ಕೊಂತ ನನ್ನ ಮಾತು.
ಜೈ ಡಿ ಬಾಸ್. ಈ ಮೂಲಕ ನಾವು ಏನು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಇವತ್ತು ಡೆವಿಲ್ ಒಂದು ಸಿನಿಮಾ ರಿಲೀಸ್ ಇದೆ. ಇದಕ್ಕೋಸ್ಕರ ನಾವು ಅನ್ನದಾನ ಇರ್ಬೋದು ಮತ್ತು ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ಎಲ್ಲ ವಿತರಣೆ ಮಾಡಿದ್ದೀವಿ. ಇದಕ್ಕೆಲ್ಲ ನಮಗೆ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ನಮ್ಮ BR ಮೂರ್ತಿ ಅಣ್ಣವರು. ಅವ್ರ ನೇತೃತ್ವದಲ್ಲಿ ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಇದೇ ಥರ ನಾವು ಎಲ್ಲ ಸಿನಿಮಾಗೂ ಮಾಡ್ಕೊ ಬಂದಿದ್ದೀವಿ, ಅದರಂತೆ ಈ ವರ್ಷನೂ ಮಾಡಿದ್ದೀವಿ. ಇವತ್ತೇನು ನಮ್ಗೆ ಒಂದು ದುಃಖದ ಸಂಗತಿ ಅಂದರೆ ನಮ್ಮ ಡಿ ಬಾಸ್ ನಮ್ಮ ಜೊತೆಲಿ ಇಲ್ಲ. ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಅವರು ಒಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದಾರೆ. ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡ್ಕೊಂಡು ಅವ್ರು ಹೊರಗಡೆ ಬರಲಿ ಅಂತ ನಮ್ಮೆಲ್ಲ ಅಭಿಮಾನಿಗಳ ಕಡೆಯಿಂದ ನಾವು ಅವ್ರಿಗೆ ಹಾರೈಸ್ತಾ ಇದ್ದೀವಿ. ಹಾಗೂ ಇನ್ನು ಮುಂದೆ ಅವ್ರು ಯಾವುದೇ ಪರಿಸ್ಥಿತಿಲಿ ಇರಲಿ, ಹೇಗೆ ಇರಲಿ, ನಮ್ಮ ಅಭಿಮಾನ ಅವ್ರಿಗೆ ಹೀಗೆ ಇರುತ್ತೆ ಮತ್ತು ಅವ್ರ ಜೊತೆಲಿ ನಾವು ಯಾವತ್ತೂ ಹೀಗೆ ಇರ್ತೀವಿ. ಈಗ ನಮ್ಮ ಅಭಿಮಾನ ಅವ್ರು ಸಾಯೋವರೆಗೂ, ನಾವು ಸಾಯೋವರೆಗೂ ಇದು ಹೋಗೋದಿಲ್ಲ. ಜೈ ಡಿ ಬಾಸ್.